ಈಗ ಒಂದು ವರ್ಷ ಎಲ್ಲ ಇದೆಲ್ಲ ಕೆಂಪಾಯಿತು. ನಾನು ಇದಕ್ಕೆ ಏನು ಉಪಾಯ ಮಾಡುವಂತೇಳಿ ಈಗ ಇಷ್ಟು ಬಿಸಿಲಿದ್ರೂ ಕೂಡ ಈಗಲೂ ಕೂಡ ಹಸಿರಾಗಿಯೇ ಇದೆ. ನನಗೆ ಡಾಕ್ಟರ್ ಸಾಯಿಲ್ನ ಒಂದು ಇದು ಪರಿಚಯ ಆಯಿತು. ಒಣಗಿ ಕೆಂಪಾಗಿ ಕೆಲವು ಬೆಂಕಿ ಹಾಕಿ ಸುಟ್ಟಾಗೆ ಆಗಿದೆ. ಈಗ ಅಂಥ ಪರಿಸ್ಥಿತಿ ಇಲ್ಲಿ ಬರಲಿಲ್ಲ. ಈಗ ಹಿಂಗಾರ ಬರ್ತಾ ಉಂಟು, ಅದು ಗಬ್ಬ ಕಟ್ತಾ ಉಂಟು. ಹೆಸರು ಐತಪ್ಪ ಗೌಡ ಅಂತೇಳಿ, ಪುತ್ತೂರು ತಾಲೂಕು, ದಕ್ಷಿಣ ಜಿಲ್ಲೆ, ಕರ್ನಾಟಕ. ಈಗ ಒಂದು ಐದಾರು ವರ್ಷದಿಂದ ಕೃಷಿ ಮಾಡ್ತಿದ್ದೇನೆ. ಈಗ ನಾನು ಫಸ್ಟಿಗೆ ಗಿಡ ನೆಟ್ಟಿದ್ದೆ. ಈಗ ಒಂದು ವರ್ಷ ಎಲ್ಲ ಗಿಡ ಎಲ್ಲ ಕೆಂಪಾಯಿತು. ನಾನು ಇದಕ್ಕೆ ಏನು ಉಪಾಯ ಮಾಡುವಂತೇಳಿ ಫೋನಲ್ಲಿ ಸರ್ಚ್ ಮಾಡ್ತಾ ಇದ್ದೆ. ಆ ಮಾಡುವ ಸಮಯದಲ್ಲಿ ನನಗೆ ಡಾಕ್ಟರ್ ಸಾಯಿಲ್ನ ಒಂದು ಇದು ಪರಿಚಯ ಆಯಿತು. ಆ ಡಾಕ್ಟರ್ ಸಾಯಿಲ್ನಲ್ಲಿ ಹಾಕಿದರೆ ಹೇಗೆ ಅಂತ ನೋಡುವ ಅಂತೇಳಿ ಒಂದು ಸಲ ಶುರು ಮಾಡಿದೆ. ತಕೊಂಡು ಒಂದು ರೌಂಡ್ ಹಾಕಿದೆ. ಹಾಕಿದ ಕೂಡಲೇ ಸ್ವಲ್ಪ ಹಸಿರಿಗೆ ಬಂದ ಕೂಡಲೇ ನೋಡ ಇನ್ನೊಂದು ಸಲ ಹಾಕುವ ಅಂತ ಮೂರು ತಿಂಗಳು ಬಿಟ್ಟು ಇನ್ನೊಂದು ಸಲ ಹಾಕಿದೆ. ಅಲ್ಲ ಗಿಡ ಒಳ್ಳೆದಾಗಿ ಬಂತು. ಇನ್ನು ಇದನ್ನೇ ಕಂಟಿನ್ಯೂ ಮಾಡುವ ಅಂತೇಳಿ ಹಾಗೆ ಮತ್ತೆ ನಾನು ಡಾಕ್ಟರ್ ಸಾಯಿಲನ್ನೇ ಕಂಟಿನ್ಯೂ ಮಾಡಿದೆ. ಖಾಲಿ ಸ್ಲರಿ ಮತ್ತು ಇದು ಡಾಕ್ಟರ್ ಸಾಯಿಲನ್ನು ಮಾತ್ರ ಉಪಯೋಗ ಮಾಡ್ತಿದ್ದೇನೆ. ಅಲ್ಲಿ ಗಿಡ ಚೆನ್ನಾಗಿ ಬಂದಿದೆ. ಈಗ ನಾ ನಾಲ್ಕು ಏಪ್ರಿಲಿಗೆ ನಾಲ್ಕು ವರ್ಷ ಆಯಿತು. ಈಗ ಹಿಂಗಾರ ಬರ್ತಾ ಉಂಟು, ಅದು ಗಬ್ಬ ಕಟ್ತಾ ಉಂಟು. ಅಂದರೆ ಎಲ್ಲ ಕೃಷಿಕರು ಕೂಡ ಈ ಡಾಕ್ಟರ್ ಸಾಯಿಲನ್ನು ಉಪಯೋಗ ಮಾಡಿದರೆ ಅವರು ಕೂಡ ತುಂಬ ಒಳ್ಳೆಯದು ಅಂತ ಹೇಳಿ ಈಗ ನಾನು ಹೇಳ್ತೇನೆ. ಬಿಸಿಲಿನ ಉಷ್ಣ ಉಷ್ಣಾಂಶ ಮತ್ತು ಮಳೆಯ ಪ್ರಭಾವದಿಂದ ತುಂಬ ನೋಟ ತೋಟಗಳು ಬಿಸಿಲಿನ ತಾಪದಿಂದ ಒಣ ಒಣಗಿ ತೊಂದರೆಗೆ ಈಡಾಗಿದೆ. ಆದ ಆದರೆ ನಮ್ಮ ತೋಟದಲ್ಲಿ ಅಂತಹ ತೊಂದರೆಗಳು ಹೆಚ್ಚಾಗಿ ಬರಲಿಲ್ಲ. ಯಾಕಂದರೆ ಡಾಕ್ಟರ್ ಸಾಯಿಲ್ ಉಪಯೋಗ ಮಾಡಿದ ನಂತರ ಅಂಥ ತೊಂದರೆಗಳು ಬರಲಿಲ್ಲ. ಈಗ ಇಷ್ಟು ಬಿಸಿಲಿದ್ರೂ ಕೂಡ ಇದು ನಮ್ಮ ತೋಟ ಈಗ ಈಗ ಈಗಲೂ ಕೂಡ ಹಸಿರಾಗಿಯೇ ಇದೆ. ಕೆಲವು ತೋಟ ಅಕ್ಕಪಕ್ಕ ತೋಟ ಕಂಡ್ರೆ ಬಿಸಿಲಿನಲ್ಲಿ ಒಣಗಿ ಕೆಂಪಾಗಿ ಕೆಲವು ಬೆಂಕಿ ಹಾಕಿ ಸುಟ್ಟಾಗೆ ಆಗಿದೆ. ಈಗ ಅಂಥ ಪರಿಸ್ಥಿತಿ ಇಲ್ಲಿ ಬರಲಿಲ್ಲ. ಯಾಕಂದರೆ ಇದು ಡಾಕ್ಟರ್ ಸಾಯಿಲ್ನ ಇದು ಕೆಲಸ ಮಾಡಿದ ಕಾರಣ ಆ ಡಾಕ್ಟರ್ ಸಾಯಿಲ್ ಕೆಲಸ ಮಾಡ್ತಿದ್ದೆ, ಅಷ್ಟು ಕೆಲಸ ಮಾಡ್ತಿದ್ದೆ. ಈ ಡಾಕ್ಟರ್ ಸಾಯಿಲನ್ನು ಉಪಯೋಗ ಮಾಡಿದ ನಂತರ ತೋಟಗಳಿಗೂ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ. ಈಗ ನಮ್ಮ ತೋಟದಲ್ಲಿ ಮೊದಲು ಮಣ್ಣು ಕೂಡ ತುಂಬ ಗಟ್ಟಿಯಾಗಿತ್ತು, ಕಲ್ಲುಗಳು ಕಾಲಿಗೆ ಚುಚ್ಚಿ ಇದ್ದವು. ಇವಾಗ ಈ ಡಾಕ್ಟರ್ ಸಾಯಿಲ್ ಹಾಕಿದ ಮತ್ತೆ ಸಾಧಾರಣ ಒಂದು ಮೆತ್ತಾಗಿ ಹೋದ ಹಾಗೆ ಆಗ್ತದೆ, ಒಂದು ಒಂದು ಹಾಸಿಗೆ ಮೇಲೆ ಹೋದ ಹಾಗೆ. ಈಗ ಎರೆಹುಳ ಕೂಡ ಜಾಸ್ತಿ ಆಗಿದೆ ಈಗ ನಮ್ಮಲ್ಲಿ ಈ ಡಾಕ್ಟರ್ ಸಾಯಿಲ್ ಹಾಕಿದ ನಂತರ. ಇದು ಮತ್ತು ಕಲೆ ಕೂಡ ಆಗಿಬಿಡ್ತೇವೆ, ವರ್ಷಕ್ಕೊಮ್ಮೆ ಕಟಾವು ಮಾಡ್ತೇವೆ ನಾವು. ಈ ಕಲೆಯಿಂದ ನಮಗೆ ಬೆಲೆ ಅಂತ ಹೇಳಿ ಹೇಳಿಕೆ ಇಚ್ಛೆ ಪಡ್ತೇನೆ. ನಾವು ಡಾಕ್ಟರ್ ಸಾಯಿಲ್ ಹಾಕಿದ ಮೇಲೆ ಬೇರುಗಳ ಬೆಲೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಮೊದಲು ಬೇರುಗಳ ಕಪ್ಪಾಗಿದ್ದವು, ಈಗ ಬಿಳಿ ಬೇರು ಬಂದಿದೆ. ಬಿಳಿ ಬೇರು ನಾವು ಕೈಯಲ್ಲಿ ತೆಗೆಯುವ ಸ್ಥಿತಿಯಲ್ಲಿ ಇದೆ ಬಿಳಿ ಬೇರುಗಳನ್ನು. ಹೀಗೆ ಬಿಳಿ ಬೇರು ಈಗ ಎ- ಎಷ್ಟು ನಮ್ಮಲ್ಲಿ ಬಂತ ಅ- ಅ- ಅಷ್ಟೇ ನಮ್ಮ ಬೆಳವಣಿಗೆ ಕೂಡ, ನಮ್ಮ ಈ ಅಡಿಕೆ ಮರಕ್ಕೆ ಬೆಳವಣಿಗೆ ಒಳ್ಳೆಯದು. ಈಗ ದೇಶ ಕೂಡ ಈಗ ಸಾವಯವ ಕೃಷಿಯ ಬಗ್ಗೆ ಈಗ ಉತ್ತೇಜನ ಕೊಡ್ತಿದೆ. ಈ- ಇನ್ನು ಮುಂದೆ ಯುವಕರಿಗೆ ಇದು- ಇದು- ಇದನ್ನು ತಿಳಿಸಬೇಕು, ಅವರಿಗೆ ಅದರ ಬಗ್ಗೆ ತಿ- ತಿ- ತಿಳಿ ಹೇಳಬೇಕು ಅಂತ ಹೇಳಿ ನನ್ನ ಒಂದು ಅ- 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 ಅನಿಸಿಕೆ.